ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ಸಂಡೇ ಮಧ್ಯಾಹ್ನ ಹಾಗೆ ಕಾಮನ್ ಟಾಯ್ಲೆಟ್ನೆಲ್ಲ ಕ್ಲೀನ್ ಮಾಡಿದೆ, ಇವಾಗ ನೋಡ್ತಾ ಇರ್ಬೋದು. ವಿಡಿಯೋ ಒಂದು ಸ್ವಲ್ಪ ಮಾಡಿಕೊಂಡೆ ಅಷ್ಟೇ. ನಾನು ಲಾಸ್ಟ್ ಒಂದು ಎರಡು ವಿಡಿಯೋದಿಂದ ಹೇಳ್ತಾ ಇದ್ನಲ್ವಾ, ಯು ಎಸ್ ಎಯಿಂದ ನನ್ನ ಬ್ರದರ್ ಇನ್ ಲಾ ಅವ್ರು ಬರ್ತಾರೆ ಈ ಮಂತ್ ಎಂಡಿಂಗ್ಗೆ ಅಂತಂದ್ಬಿಟ್ಟು. ನಾವಿಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ, ಅವ್ರು ಬರ್ತಾರೆ ಬರ್ತಾರೆ ಅಂತಂದ್ಬಿಟ್ಟು. ಅವ್ರು ಮಾತ್ರ ಲಾಸ್ಟ್ ಮೂಮೆಂಟಲ್ಲಿ ಈ ಮಂತ್ ಬರೋದಕ್ಕೆ ಆಗ್ತಾ ಇಲ್ಲ, ನೆಕ್ಸ್ಟ್ ಮಂತು ಟ್ವೆಂಟಿ ಏಯ್ಟ್ಗೆ ಬುಕ್ ಮಾಡಿದ್ದೀನಿ ಫ್ಲೈಟ್ನ ಅಂತ ಹೇಳಿದ್ರು. ಆಮೇಲೆ ನನ್ನ ಹಸ್ಬೆಂಡ್ ಅಂತೂ ನನ್ನ ಮುಖ ನೋಡಿ ನೋಡಿ ನಗ್ತಾ ಇದ್ರು. ಯಾಕೆ ನಗ್ತಾ ಇದ್ದೀರಾ ಅಂತಂದರೆ, ಪಾಪ ಇಲ್ಲಿ ಅತ್ತಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ಲು, ಆದರೆ ಮೈದ್ನ ನೋಡಿದ್ರೆ ಈ ರೀತಿಯಾಗಿ ಹೇಳ್ಬಿಟ್ಟ ಅಂತಂದ್ಬಿಟ್ಟು ಕಾಮಿಡಿ ಮಾಡ್ತಾಯಿದ್ರು. ಆಮೇಲೆ ಅಲ್ಲಿ ನಮ್ಮ ಅತ್ತೆ ಮಾವನವರು ಅಷ್ಟೇ, ಟ್ಯೂಸ್ಡೇ ಮಧ್ಯಾಹ್ನ ಹಂಗೆ ಹೋಗೋಣ ಅಂತಂದ್ಬಿಟ್ಟು ಅವರು ಸ್ವಲ್ಪ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ರಂತೆ. ಎಲ್ಲ ಅದು ಲಾಸ್ಟ್ ಮೂಮೆಂಟಲ್ಲಿ ಆ ಪ್ಲ್ಯಾನ್ ಎಲ್ಲ ರಿವರ್ಸ್ ಆಗಿಬಿಡ್ತು. ಅದು ಏನಾಯಿತು ಅಂತಂದರೆ, ನಾನೆಲ್ಲ ಕ್ಲೀನ್ ಮಾಡಿದ್ದೆ, ಅವ್ರ ರೂಮಲ್ಲಿರೋ ವಾರ್ಡ್ರೋಬ್ನ ಕ್ಲೀನ್ ಮಾಡಿದ್ದೆ, ಮತ್ತು ಈ ಕಾಮನ್ ಟಾಯ್ಲೆಟ್ನೆಲ್ಲ ಕ್ಲೀನ್ ಮಾಡಿದ್ದೆ. ಇನ್ನು ಅವ್ರ ರೂಮಲ್ಲಿರೋ ಒಂದು ವಿಂಡೋನ ಕ್ಲೀನ್ ಮಾಡಬೇಕಾಗಿತ್ತು, ಅದನ್ನು ಸೋಮವಾರ ಮಧ್ಯಾಹ್ನ ಹಂಗೆ ಕ್ಲೀನ್ ಮಾಡಿದ್ರೆ ಆಯಿತು ಅಂತಂದ್ಬಿಟ್ಟು ಅದೊಂದು ಕೆಲಸನ ಪೆಂಡಿಂಗ್ ಇಟ್ಕೊಂಡಿದ್ದೆ. ಆಮೇಲೆ ನಾನು ಸಂಡೇ ನೈಟ್ ಒಂದು ಒಂಬತ್ತು ಗಂಟೆ ಹಂಗೆ ನನ್ನ ಹಸ್ಬೆಂಡ್ಗೆ ಹೇಳಿದೆ, ಊರಿಗೊಂದು ಕಾಲ್ ಮಾಡಿ, ಇವತ್ತು ಸಂಡೇ ಅಲ್ವಾ, ಮಹೇಶಣ್ಣ ಅವರು ಸಂಡೇ ಮಾರ್ನಿಂಗ್ ಕಾಲ್ ಮಾಡ್ತಾರಲ್ವ ಊರಿಗೆ, ಅವ್ರಿಗೆ ಹೇಳಿರ್ತಾರೆ ಎಷ್ಟೊತ್ತಿಗೆ ಫ್ಲೈಟ್ ಹತ್ತೀನಿ ಮತ್ತು ಎಷ್ಟೊತ್ತಿಗೆ ಬಂದು ಇಳಿತೀನಿ ಅಂತ ಹೇಳಿರ್ತಾರೆ, ಕೇಳಿ ನೋಡಿ ಅಂತಂದ್ಬಿಟ್ಟು ಹೇಳಿದೆ. ಅಂದರೆ ನನಗೆ ಮೊದಲು ಲಾಸ್ಟ್ ಮಂತಲ್ಲೇ ಹೇಳಿದರು. ನಾನೇನಕ್ಕೂ ಕಾಲ್ ಮಾಡಿದಾಗ ಈ ರೀತಿಯಾಗಿ ಸೆಪ್ಟೆಂಬರ್ ತರ್ಟಿಯತ್ಗೆ ಫ್ಲೈಟ್ ಬುಕ್ ಮಾಡಿದ್ದೀನಿ ಅಂತ ಹೇಳಿದ್ರು. ಆಮೇಲೆ ನನ್ನ ಹಸ್ಬೆಂಡ್ಗೆ ಸೆಪ್ಟೆಂಬರ್ ಟ್ವೆಂಟಿ ಫಿಫ್ತ್ ಹಂಗೆ ಅವರಾಗ ಅವರೇ ಮೆಸೇಜ್ ಮಾಡಿದ್ರಂತೆ, ಮನೆ ಅಡ್ರೆಸ್ ಕಳಿಸು, ಆಮೇಲಿಂದ ಲೊಕೇಶನ್ ಎಲ್ಲ ಕಳಿಸು ಅಂತಂದ್ಬಿಟ್ಟು ಕೇಳಿದ್ರಂತೆ. ಆವಾಗ ಇವರೆಲ್ಲ ಕಳಿಸ್ಬಿಟ್ಟು ಯಾವಾಗ ಬರ್ತೀಯಾ ಅಂತಂದ್ಬಿಟ್ಟು ಪುನಃ ಕೇಳಿದ್ದಾರೆ. ಆ ಸೆಪ್ಟೆಂಬರ್ ಎಂಡ್ಗೆ ಅಂತ ಹೇಳಿದ್ರಂತೆ. ಸರಿ ಆಯಿತು ಅಂತಂದ್ಬಿಟ್ಟು ನಾವು ಸುಮ್ಮನಾದ್ವಿ. ಇನ್ನು ಪದೇ ಪದೇ ಯಾಕೆ ಕೇಳೋದು, ಹೇಳಿದಾರಲ್ವಾ ಸೆಪ್ಟೆಂಬರ್ ತರ್ಟಿಯತ್ಗೆ ಅಲ್ಲಿ ಫ್ಲೈಟ್ ಹತ್ತಿದ್ದಾರೆ ಅಂತಂದರೆ ಇಂಡಿಯಾಗೆ ಎರಡನೇ ತಾರೀಕು ಬರ್ಬೋದು ಅಂತಂದ್ಬಿಟ್ಟು ನಾವು ಗೆಸ್ ಮಾಡಿದ್ವಿ. ಲಾಸ್ಟ್ ಟೈಮ್ ಎಲ್ಲ ಹಂಗೆ ಬಂದಿದ್ದು, ಅದೇ ಥರ ನಾವು ಗೆಸ್ ಮಾಡಿದ್ವಿ. ಇವಾಗ ಮೊದಲಿಗೆ ಹೊಸ್ಲ ಮೇಲೆ ಹಾಕ್ತಾ ಇರೋ ಈ ರಂಗೋಲಿನ ಒಂದು ಸಲ ನೋಡ್ಕೊಂಬಿಡಿ, ಆಮೇಲೆ ನಾನು ಆ ಒಂದು ಸ್ಟೋರಿನ ಕಂಟಿನ್ಯೂ ಮಾಡ್ತೀನಿ. ಇವಾಗ ನವರಾತ್ರಿಗಳು ಶುರುವಾಗ್ತಾ ಇದೆ ಅಲ್ವಾ, ಗುರುವಾರದಿಂದ ನಾವು ಪ್ರತಿದಿನ ಹೊಸ್ಲು ಮೇಲೆ ಡಿಸೈನ್ ಡಿಸೈನ್ ರಂಗೋಲಿಗಳನ್ನು ಹಾಕಬೇಕಾಗುತ್ತೆ. ಹಾಗಾಗಿ ಮಂಡೇ ಮಾರ್ನಿಂಗು ಹೊಸ್ಲು ಮೇಲೆ ನಾನು ಈ ರೀತಿಯಾಗಿ ರಂಗೋಲಿಯನ್ನು ಹಾಕಿದ್ದೆ. ಹಾಗೆ ಒಂದು ಕ್ಲಿಪ್ಪಿಂಗ್ಸನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನವರಾತ್ರಿಯಲ್ಲಿ ನಿಮಗೆ ಹೊಸ್ಲು ಮೇಲೆ ರಂಗೋಲಿಗಳನ್ನು ಹಾಕೋದಕ್ಕೆ ಒಂದು ಐಡಿಯಾ ಬರುತ್ತೆ ಅಂತಂದ್ಬಿಟ್ಟು. ನೆಕ್ಸ್ಟ್ ಆಮೇಲೆ ನಾನು ಸೋಮವಾರ ಮತ್ತೇನು ವೀಡಿಯೋಸ್ ಮಾಡ್ಕೊಳ್ಲಿಲ್ಲ, ಆರಾಮಾಗಿ ಮನೆ ಕೆಲಸಗಳು ಮಾಡಿಕೊಂಡು ಹಾಗೆ ರೆಸ್ಟ್ ಮಾಡಿಬಿಟ್ಟೆ. ಈಗ ಸಂಜೆ ನಾನು ಮಂತ್ ಎಂಡಿಂಗ್ ಅಲ್ವಾ, ಅಕೌಂಟ್ಸ್ ಎಲ್ಲ ಕ್ಲೋಸ್ ಮಾಡ್ತಾಯಿದ್ದೆ, ಬುಕ್ಸ್ ಎಲ್ಲ ನೋಡ್ತಾ ಇರ್ಬೋದು, ರೂಮಲ್ಲೇ ತಗೊಂಡೋಗಿ ಇಟ್ಕೊಂಡು ಎಲ್ಲ ಕೌಂಟ್ ಮಾಡ್ತಾಯಿದ್ದೆ. ಸಂಜೆ ಒಂದು ಐದೂವರೆ ಆಗಿತ್ತು. ಆವಾಗ ಸೂರ್ಯನ ಕಿರಣಗಳು ಅನ್ನೋದು ದೇವ್ರ ಫೋಟೋಸ್ ಮೇಲೆಲ್ಲ ಬೀಳ್ತಾ ಇತ್ತು. ನನಗೆ ನೋಡೋದಕ್ಕೆ ತುಂಬ ಇಷ್ಟ ಆಯಿತು.
ಆ ಬೆಳಗ್ಗೆ ಆಗಿರ್ಬೋದು, ಸಂಜೆ ಆಗಿರ್ಬೋದು, ಆ ದೇವ್ರ ಮನೆ ಮೇಲೆ ಸೂರ್ಯನ ಕಿರಣಗಳು ಬಿದ್ದರೆ ತುಂಬ ಚೆನ್ನಾಗಿರುತ್ತಂತೆ. ಹಾಗಾಗಿ ನನಗೆ ಈ ಮನೆಗೆ ಬಂದ ಮೇಲೆ ನಾವು ಬಂದಾಗ ಉತ್ತರಾಯಣ ನಡೀತಾ ಇತ್ತು. ಉತ್ತರಾಯಣದಲ್ಲಿ ದೇವ್ರ ಮನೆ ಮೇಲೆ ಸೂರ್ಯನ ಕಿರಣಗಳು ಅನ್ನೋದು ಬೀಳೋದಿಲ್ಲ. ಇವಾಗ ದಕ್ಷಿಣಾಯನ ನಡೀತಾ ಇದೆ ಅಲ್ವಾ, ಹಾಗಾಗಿ ಸೂರ್ಯನ ಕಿರಣಗಳು ದೇವ್ರ ಮನೆ ಮೇಲೆ ಬೀಳ್ತಾ ಇತ್ತು. ಓಹೋ, ದಕ್ಷಿಣಾಯನದಲ್ಲಿ ಸೂರ್ಯನ ಕಿರಣಗಳು ಬೀಳುತ್ತಾ ಅಂತಂದ್ಬಿಟ್ಟು ಹಾಗೆ ಒಂದು ಕ್ಲಿಪ್ಪಿಂಗ್ಸನ್ನು ಮಾಡಿಕೊಂಡೆ, ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಅಲ್ವಾ ಅಂತಂದ್ಬಿಟ್ಟು. ಈ ಮನೆಗೆ ಬಂದ ಮೇಲೆ ನಾನು ಅಂದ್ಕೊಳ್ತಾ ಇದ್ದೆ, ಆ ಸೂರ್ಯನ ಕಿರಣಗಳು ಅನ್ನೋದು ದೇವ್ರ ಮನೆ ಮೇಲೆ ಬೀಳೋದಿಲ್ವೇನೋ, ದೇವ್ರ ಫೋಟೋಸ್ ಮೇಲೆಲ್ಲ ಬೀಳೋದಿಲ್ವೇನೋ ಅಂತ ಅನ್ಕೊತಾ ಇದ್ದೆ. ಇವಾಗ ನನಗೆ ಅರ್ಥ ಆಯಿತು, ಉತ್ತರಾಯಣದಲ್ಲಿ ಬೀಳೋದಿಲ್ಲ, ಆವಾಗ ಸೂರ್ಯ ವಾಯುವ್ಯ ಕಡೆ ಒಂದು ಸ್ವಲ್ಪ ಓರೆಯಾಗಿ ಇರ್ತಾನಲ್ವ, ಆವಾಗ ಬೀಳೋದಿಲ್ಲ. ಇವಾಗ ಒಂದು ಸ್ವಲ್ಪ ನೈಋತ್ಯದ ಕಡೆಗೆ ಬಂದಿರ್ತಾನೆ, ಇವಾಗ ಬೀಳುತ್ತೆ ಅಂತಂದ್ಬಿಟ್ಟು ನನಗೊಂದು ಐಡಿಯಾ ಬಂತು. ನೋಡೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನನಗಂತೂ ಬೆಳಗ್ಗೆ ಸೂರ್ಯನ ಕಿರಣಗಳಿರುತ್ತಲ್ವ, ಅದೇನಾದರೂ ದೇವ್ರ ಮನೆ ಮೇಲೆ ಬಿತ್ತು ಅಂತಂದರೆ ನನಗೆ ಇದ್ದಿದ್ದು ತುಂಬ ಖುಷಿಯಾಗುತ್ತೆ. ಇಲ್ಲ ಅಂತಂದರೆ ಅಟ್ಲೀಸ್ಟ್ ಸಂಜೆ ಸೂರ್ಯನ ಕಿರಣಗಳಾದರೂ ದೇವ್ರ ಮನೆ ಮೇಲೆ ಬಿದ್ದರೆ ತುಂಬ ಚೆನ್ನಾಗಿರುತ್ತಲ್ವ ಅಂತ ನಾನು ಅಂದ್ಕೊಳ್ತಾ ಇರ್ತೀನಿ. ಇವಾಗ ಬಿತ್ತಲ್ವ, ನನಗೆ ನೋಡೋದಕ್ಕೆ ತುಂಬ ಖುಷಿ ಆಯಿತು. ಹಾಗೆ ನಿಮ್ಮ ಜೊತೆನೂ ಒಂದು ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡಿಕೊಂಡೆ. ನೆಕ್ಸ್ಟ್ ಇವಾಗ ಮಂಗಳವಾರ ಬೆಳಗ್ಗೆ ಒಂದು ಸ್ವಲ್ಪ ಬೇಗ ಎದ್ದು ಹೊಸ್ಲು ಮುಂದೆ ಎಲ್ಲ ಕಸ ಗುಡಿಸಿ, ಬಾಲ್ಕನಿಗಳೆಲ್ಲ ಕಸ ಗುಡಿಸಿ, ಇವಾಗ ಮನೆ ಕಸ ಗುಡಿಸ್ತಾ ಇದ್ದೀನಿ. ಇವಾಗ ಅದೇನಾಯಿತು ಅಂತಂದ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ. ನಮ್ಮ ಅತ್ತೆ ಅವ್ರಿಗೆ ನನ್ನ ಹಸ್ಬೆಂಡ್ ಕಾಲ್ ಮಾಡಿದಾಗ, ಇಲ್ಲಪ್ಪ ಈ ವೀಕ್ ಕಾಲ್ ಮಾಡಲಿಲ್ಲ, ಲಾಸ್ಟ್ ವೀಕ್ ಕಾಲ್ ಮಾಡಿದ್ದ ಅಂತ ಹೇಳಿದ್ರಂತೆ. ಅವರು ಫಿಫ್ಟೀನ್ ಡೇಸ್ಗೊಂದ್ಸಲ ಕಾಲ್ ಮಾಡ್ತಾರೆ ಊರಿಗೆ, ಸಂಡೇ ಟೈಮು. ನಾವೇನಾದರೂ ಮಾತಾಡಬೇಕು ಅಂತಂದರೆ ಮೆಸೇಜ್ ಮಾಡ್ತೀವಿ, ಆವಾಗ ಅವರು ಕಾಲ್ ಮಾಡ್ತಾರೆ, ಈ ರೀತಿಯಾಗಿ ಮಾತಾಡ್ತೀವಿ. ಅವ್ರಿಗೆ ಹೇಳಿಲ್ವಂತೆ ಲಾಸ್ಟು ಟೈಮ್ ಕಾಲ್ ಮಾಡಿದಾಗ, ಇನ್ನು ಈ ವೀಕ್ ಕಾಲ್ ಮಾಡಲಿಲ್ಲ ಅಂತಂದ್ಬಿಟ್ಟು ಹೇಳಿದ್ರು. ಹೌದಾ, ಸರಿ ಆಯಿತು, ನಾನು ಮೆಸೇಜ್ ಮಾಡಿ ಕೇಳ್ತೀನಿ ಬಿಡಿ ಅಂತಂದ್ಬಿಟ್ಟು ಹೇಳಿ ನನ್ನ ಹಸ್ಬೆಂಡ್ ಕಾಲ್ ಕಟ್ ಮಾಡಿದ್ರು. ಆಮೇಲೆ ಅವ್ರಿಗೆ ಮೆಸೇಜ್ ಮಾಡಿದ್ರೆ ಈ ಮಂತ್ ಬರ್ತಾ ಇಲ್ಲ, ನೆಕ್ಸ್ಟ್ ಮಂತು ಟ್ವೆಂಟಿ ಏಯ್ಟ್ಗೆ ಫ್ಲೈಟ್ ಬುಕ್ ಮಾಡಿದ್ದೀನಿ ಅಂತಂದ್ಬಿಟ್ಟು ಹೇಳ್ತಾ ಇದ್ದಾರೆ. ನಾವು ಯಾಕೆ ಏನಾಯಿತು ಅಂತಂದರೆ ಆ ಕಡೆಯಿಂದ ರಿಪ್ಲೈ ಬರಲಿಲ್ಲ. ಅಷ್ಟೊತ್ತಿಗೆ ನೈಟ್ ಹತ್ತು ಗಂಟೆ ಹಂಗೆ ಆಗ್ಬಿಟ್ಟಿತ್ತು. ಸರಿ, ಬೇರೆ ಏನೋ ಕೆಲಸಗಳಲ್ಲಿ ಇರ್ತಾರೆ ಅಂತಂದ್ಬಿಟ್ಟು ನಾವು ಸುಮ್ಮನೆ ಆಗಿಬಿಟ್ವಿ. ಆ ನೆಕ್ಸ್ಟ್ ಡೇ ಸೋಮವಾರ ಬೆಳಗ್ಗೆ ಹಿಂಗೆ ಮೆಸೇಜ್ ಮಾಡಿದಾಗ ಅವರೇ ಕಾಲ್ ಮಾಡಿದ್ರು. ಆವಾಗ ನನ್ನ ಹಸ್ಬೆಂಡು ನೀನೇ ಮಾತಾಡಮ್ಮ, ಅವನದೇನು ಕತೆ ಅಂತ ಕೇಳಮ್ಮ ಅಂತಂದ್ಬಿಟ್ಟು ಕೊಟ್ಟರು. ನಾನು ಕೇಳಿದೆ, ಯಾಕಣ ಬರ್ತಿಲ್ವಾ ಅಂತಂದರೆ, ಇಲ್ಲ ಲಗೇಜ್ದು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡ್ತು, ಹಂಗಾಗಿ ನಾನು ಪೋಸ್ಟ್ಪೋನ್ ಮಾಡಿಕೊಂಡೆ ಫ್ಲೈಟ್ ಟಿಕೆಟ್ನ ಅಂತಂದ್ಬಿಟ್ಟು ಹೇಳಿದ್ರು. ಹೌದಾ, ಏನಾಯಿತು ಅಂತಂದರೆ, ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂತಂದರು. ಸರಿ ಆಯಿತು, ನೀವು ಅಡ್ರೆಸ್ ಎಲ್ಲ ತಗೊಂಡ್ರಲ್ವಾ, ಮೊದಲಿಗೆ ಲಗೇಜ್ ಕಳಿಸ್ಕೊಡ್ತೀರಾ ಅಂತಂದರೆ, ಇಲ್ಲ ಇಲ್ಲ, ನಾನು ಬಂದಿದ್ದಾದಮೇಲೆ ಒಂದು ಟೂ ತ್ರೀ ಮಂತ್ಸ್ ಆಗುತ್ತೆ ಲಗೇಜೆಲ್ಲ ಬರೋದಕ್ಕೆ, ಯಾಕೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು, ಇಲ್ಲೆಲ್ಲ ಒಂಚೂರು ಕೆಲಸಗಳೆಲ್ಲ ಡಿಲೇ ಆಗೋಯ್ತು ಅಂತ ಹೇಳಿದ್ರು. ಸರಿ, ನಾನು ಇನ್ನೇನು ಹೆಚ್ಚಾಗಿ ಕೇಳೋದಕ್ಕೆ ಹೋಗಲಿಲ್ಲ. ಆಮೇಲೆ ಊಟ ಮಾಡ್ಕೊಂಡ್ರಾ ಅಂತ ಕೇಳಿಬಿಟ್ಟು ಅವಾಗ ಅವ್ರಿಗೆ ಸಂಡೇ ನೈಟು ಅಲ್ವಾ, ಹಾಗಾಗಿ ಊಟ ಮಾಡ್ಕೊಂಡ್ರಾ ಅಂತ ಕೇಳಿದೆ. ಹ್ಞೂ ಆಯಿತು ಅಂತಂದರು. ಸರಿ ಆಯಿತು ಅಂತಂದ್ಬಿಟ್ಟು ಇಟ್ಟೆ. ಆಮೇಲೆ ನನ್ನ ಹಸ್ಬೆಂಡ್ ಅಂತೂ ಪಾಪ ಎಷ್ಟೊಂದು ಪ್ರಿಪ್ರೇಷನ್ ಮಾಡ್ಕೊಂಡಿದ್ರಿ, ಇಲ್ಲಿ ನೀನು ಅಲ್ಲಿ ಅವರು, ಈ ಥರ ಮಾಡ್ಬೋದಾ ಅವನು ಅಂತಂದ್ಬಿಟ್ಟು ಹಂಗೆ ಕಾಮಿಡಿಯಾಗಿ ಹಂಗಿಸ್ತಾಯಿದ್ರು. ಅವರು ಸಿಕ್ಕಾಪಟ್ಟೆ ನಗಿತಾಯಿದ್ರು. ನಾನು ಇನ್ನೇನು ಮಾಡೋದಕ್ಕಾಗೋದಿಲ್ಲ. ನೆಕ್ಸ್ಟ್ ಟೈಮ್ ನಾನು ಹೆಂಗೆ ನಂಬ್ತೀನಿ ಅಂತಂದರೆ, ಇವಾಗ ಫ್ಲೈಟ್ ಹತ್ತಿದ್ದೀನಿ ಅಂತಂತ ಮೆಸೇಜ್ ಮಾಡ್ತಾನಲ್ವ, ಆವಾಗ ನಂಬ್ತೀನಿ, ಓಹೋ ಕನ್ಫರ್ಮ್ ಆಗಿ ಇವಾಗ ಇವರು ಬರ್ತಿದ್ದಾರೆ ಅಂತಂದ್ಬಿಟ್ಟು. ನಮ್ಮ ಅತ್ತೆ ಮಾವನವರಂತೂ ಇವನು ಒಂದು ವರ್ಷದಿಂದ ಹಿಂಗೆ ಹೇಳ್ತಾನೇ ಬರ್ತಾ ಇದ್ದಾನೆ, ಅದಕ್ಕೆ ಯಾರಾದರೂ ಮಕ್ಕಳನ್ನ ಫಾರಿನ್ಗೆ ಕಳಿಸ್ತಾ ಇದ್ದಾರೆ ಅಂತಂದರೆ ಮೊದಲಿಗೆ ನಾವು ಹೇಳ್ಬಿಡ್ತೀವಿ, ಮದುವೆ ಮಾಡಿ ಆಮೇಲೆ ಕಳಿಸ್ಕೊಡಿ ಅಪ್ಪ, ಆಮೇಲೆ ಅವ್ರನ್ನ ಕರೆಸೋದು ತುಂಬ ಕಷ್ಟ, ಬರಲ್ಲ ನಾವೆಷ್ಟು ಕೇಳ್ಕೊಂಡ್ರು. ಮದುವೆ ಮಾಡ್ಕೊಂಡು ಹೋಗ್ಬಿಟ್ರೆ ಅವರು ಎಲ್ಲಾದರೂ ಹೆಂಗಾದರೂ ಇರ್ಬೋದಲ್ವಾ, ನಮ್ಗೆ ಅದೊಂದು ಚಿಂತೆ ಇರೋದಿಲ್ಲ ಅಂತಂದ್ಬಿಟ್ಟು ನಮ್ಮ ಅತ್ತೆ ಮಾವನವರು ಹೇಳ್ತಾಯಿದ್ರು. ಈ ರೀತಿಯಾಗಿ ಮಾಡಿದ್ದಾನೆ. ಇವಾಗ ನೆಕ್ಸ್ಟ್ ಮಂತಿಗೆ ಪೋಸ್ಟ್ಪೋನ್ ಮಾಡ್ಕೊಂಡಿದ್ದಾರೆ. ಆಮೇಲೆ ನನ್ನ ಹಸ್ಬೆಂಡು ತಮಾಷೆಯಾಗಿ ಇವನು ಯಾವಾಗ ಬರ್ತಾನೆ ಅಂತ ಕೇಳಿದಾಗೆಲ್ಲ January, February, March, April, May, June, July, August, September, October, November ಅಂತ ಹಿಂಗೆ ಹೇಳ್ಕೊಂಬರ್ತಾ ಇದ್ದಾನೆ ಅಂತಂದ್ಬಿಟ್ಟು ಹಿಂಗೆ ಮಂತ್ಸ್ ನೇಮ್ಸ್ ಎಲ್ಲ ಹೇಳ್ಕೊಂಡು ನಗೀತಾ ಇದ್ರು. ಇನ್ನೇನು ಮಾಡೋದಕ್ಕೆ ಆಗೋದಿಲ್ಲ. ನಾನಂತೂ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಆಮೇಲೆ ಬರೋ ದಿನ ಒಂದು ಸ್ವಲ್ಪ ಬೆಡ್ಸ್ಪೆಡ್ ಎಲ್ಲ ಚೇಂಜ್ ಮಾಡಿದ್ರೆ ಆಗುತ್ತೆ. ಇನ್ನು ಕಾಮನ್ ಟಾಯ್ಲೆಟ್ ಬಂದುಬಿಟ್ಟು ಇವಾಗೆಲ್ಲ ಡೀಪ್ ಕ್ಲೀನಿಂಗ್ ಮಾಡಿದ್ದೀನಿ. ಫ್ಲೋರು ಕಮೋಡ್ ಒಂದು ತೊಳೆದ್ರೆ ಆಗುತ್ತೆ. ನನ್ನ ಹಸ್ಬೆಂಡ್ ಅವಾಗಲೂ ಹೇಳ್ತಾ ಇದ್ದರು, ಯಾಕೆ ಕ್ಲೀನ್ ಮಾಡ್ತೀಯಾ ಯಾಕೆ ಕ್ಲೀನ್ ಮಾಡ್ತೀಯಾ ಅಂತಂದ್ಬಿಟ್ಟು. ನೀವೇ ಹೇಳಿ, ವಾರ್ಡ್ರೋಬಲ್ಲಿ ನನಗೆ ಎಷ್ಟು ಕಿಚನ್ ಐಟಮ್ಸು ಅದು ಇದು ಅಂತೆಲ್ಲ ಇಟ್ಬಿಟ್ಟಿದ್ದೆ. ಇನ್ನು ಬಂದರೆ ಪಾಪ ಅವ್ರು ಏನು ಅನ್ಕೊತಾರೆ, ಹಾಗಾಗಿ ಅಲ್ಲೆಲ್ಲ ಕ್ಲೀನ್ ಮಾಡಿದ್ದಾಯಿತು. ನೆಕ್ಸ್ಟ್ ಅಂತೂ ಕ್ಲೀನ್ ಮಾಡೋದು ಏನು ಕೆಲಸಗಳಿರೋದಿಲ್ಲ. ಒಂದು ಅರ್ಧ ದಿನ ಕ್ಲೀನ್ ಮಾಡ್ಕೊಂಡು ಬಂದರೆ ಆಯಿತು. ಅರ್ಧ ದಿನವೂ ಆಗೋದಿಲ್ಲ, ವಾರ್ಡ್ರೋಬೆಲ್ಲ ಕ್ಲೀನ್ ಆಗಿದೆ. ಇನ್ನು ಆ ಒಂದು ಕಾಮನ್ ಟಾಯ್ಲೆಟಲ್ಲಿ ಫ್ಲೋರು ಮತ್ತು ಕಮೋಡು ಅದನ್ನು ಕ್ಲೀನ್ ಮಾಡಿದ್ರೆ ಆಗುತ್ತೆ. ಆಮೇಲೆ ಅವ್ರ ರೂಮಲ್ಲಿ ವಿಂಡೋನ ಕ್ಲೀನ್ ಮಾಡಬೇಕಾಗಿತ್ತು, ಅದಕ್ಕೊಂದು ಸ್ವಲ್ಪ ಟೈಮ್ ಕೊಟ್ಟು ಕ್ಲೀನ್ ಮಾಡಿದ್ರೆ ಆಗುತ್ತೆ ಅಷ್ಟೇ. ಇನ್ನೇನು ಕೆಲಸಗಳಿರೋದಿಲ್ಲ ಅಂತ ಅಂದ್ಕೊಂಡು ನಾನು ಸುಮ್ಮನಾದೆ. ಈಗ ಮನೆಯೆಲ್ಲ ಕಸ ಗುಡಿಸಿ ಮನೆ ಒರೆಸಿದ್ದಾಯಿತು. ಇನ್ನು ಬಾಗಿಲು ಮುಂದೆ ಒರೆಸಿ ಮತ್ತು ಬಾಲ್ಕನಿಗಳೆಲ್ಲ ಒರೆಸಿದ್ರೆ ಮನೆಯೆಲ್ಲ ಕ್ಲೀನ್ ಆದಂಗೆ ಆಗುತ್ತೆ. ಇನ್ನು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆ ಮಾಡೋದೊಂದು ಬಾಕಿ ಇದೆ. ಬೆಳಗ್ಗೆ ಒಂದು ಸ್ವಲ್ಪ ಬೇಗನೆ ಎದ್ದೆ, ಮನೆ ಒರೆಸ್ಬೇಕಲ್ವಾ ಅಂತಂದ್ಬಿಟ್ಟು ಒಂದು ಐದು ಮುಕ್ಕಾಲ್ಗೆ ಎದ್ದೆ. ಬೆಳಗ್ಗೆ ಎಂಟು ಗಂಟೆ ಅಷ್ಟರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇವಾಗ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನನಗೆ ಅವಾಗವಾಗ ಒಬ್ಬರು ಕಮೆಂಟ್ ಮಾಡ್ತಾನೇ ಇದ್ದರು. ನಾನು ಅವ್ರ ಕಮೆಂಟ್ಗೆ ಆನ್ಸರ್ ಮಾಡೋದು ಮರೆತು ಮರೆತು ಹೋಗ್ತಾ ಇದ್ದೆ. ಅವ್ರ ಕಮೆಂಟ್ ಏನು ಅಂತಂದರೆ, ನಿಮ್ಮದು ವೈಟ್ ಫ್ಲೋರ್ ಅಲ್ವಾಕ್ಕ, ನಮ್ಮದು ವೈಟ್ ಫ್ಲೋರು, ವೈಟ್ ಫ್ಲೋರ್ ಮೇಲೆ ಈ ಕೂದಲು ಏನಾದರೂ ಫ್ಲೋರ್ ಮೇಲೆ ಬಿದ್ದಿತ್ತು ಅಂತಂದರೆ ಹಂಗೆ ಎತ್ತು ಕಾಣಿಸ್ತಾ ಇರುತ್ತೆ, ಮತ್ತು ಏನಾದರೂ ಗಲೀಜಾಗಿತ್ತು ಅಂತಂದರೆ ಹಂಗೆ ಎತ್ತು ಕಾಣಿಸ್ತಾ ಇರುತ್ತೆ, ನೀವು ಹೆಂಗೆ ಮೇಂಟೈನ್ ಮಾಡ್ತೀರಾ ಅಕ್ಕ ಅಂತಂದ್ಬಿಟ್ಟು ಅವರು ಕಮೆಂಟ್ ಮಾಡಿದರು.
ಆ ಕೂದಲೇನಾದರೂ ಬಿದ್ದಿತ್ತು ಅಂತಂದರೆ ಹಂಗಿಂದಂಗೆ ನಾನು ತೆಗೆದು ಬಿಡ್ತೀನಪ್ಪ. ನಾನು ಕಾಣಿಸ್ತು ಅಂತಂದರೆ ಹಂಗೆ ತೆಗೆದು ಡಸ್ಟ್ಬಿನ್ಗೆ ಹಾಕ್ಬಿಡ್ತೀನಿ. ಇನ್ನೇನು ಮಾಡೋದಕ್ಕಾಗೋದಿಲ್ವಲ್ಲ, ಆ ಕೂದಲು ಉದುರ್ತಾ ಇರುತ್ತೆ, ಆವಾಗ ಅದನ್ನು ತೆಗ್ದಾಕೋದಷ್ಟೇ. ಇನ್ನು ನಾನು ಸ್ನಾನ ಮಾಡಿದಾಗ ಒಂದು ಸ್ವಲ್ಪ ಹೊತ್ತು ಕೂದಲನ್ನ ಬಿಡ್ತೀನಷ್ಟೇ, ಆಮೇಲೆ ನಾನು ತಲೆ ಬಾಚ್ಕೊಂಡು ಜಡೆ ಹಾಕ್ಕೊಂಡ್ಬಿಡ್ತೀನಿ, ಆವಾಗ ಕೂದಲು ಜಾಸ್ತಿ ಬೀಳೋದಿಲ್ಲ. ಇನ್ನು ಗಲೀಜೇನಾದರೂ ಆಗಿತ್ತು ಅಂತಂದರೆ ನಾನು ಆರ್ಪಿಕ್ ಇರುತ್ತಲ್ವ, ಅದನ್ನು ಹಾಕ್ಬಿಟ್ಟು ಅಲ್ಲೆಲ್ಲ ಆಗಿರುತ್ತೆ ಗಲೀಜು ಅಲ್ಲಿ ತಿಕ್ತೀನಿ, ಆವಾಗ ಹೊರ್ಟೋಗುತ್ತೆ. ಈ ರೀತಿಯಾಗಿ ನಾನು ಮೇಂಟೈನ್ ಮಾಡ್ತೀನಿ. ನನಗೆ ವೈಟ್ ಫ್ಲೋರು ಮೇಂಟೈನ್ ಮಾಡೋದು ಅಷ್ಟೇನು ಕಷ್ಟ ಅಂತಂದ್ಬಿಟ್ಟು ಯಾವತ್ತೂ ಅನಿಸಿಲ್ಲ. ನೆಕ್ಸ್ಟ್ ಈಗ ದೇವ್ರ ಮನೆಯಲ್ಲಿ ಹೂವು ಎಲ್ಲ ತೆಗೆದು ದೇವ್ರ ಮನೆಯೂ ಒರೆಸಿದ್ದಾಯಿತು. ಇವಾಗ ನನ್ನ ಹಸ್ಬೆಂಡ್ ಹೂವು ತೊಗೊಂಬಂದಿದ್ರು, ಹೂವಕ್ಕೊಂದು ಸ್ವಲ್ಪ ನೀರನ್ನು ಚಿಮುಕಿಸ್ತಾ ಇದ್ದೀನಿ. ನಾನು ಈ ನೀರನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಒಂದು ಸ್ವಲ್ಪ ಜವಾದಿ ಪೌಡ್ರು, ಪಚ್ಚೆ ಕರ್ಪೂರ, ಆಮೇಲೆ ಒಂದು ಸ್ವಲ್ಪ ರೋಸ್ ವಾಟ್ರು, ಆಮೇಲೆ ಮಾಮೂಲಿ ನೀರು ಒಂದು ಸ್ವಲ್ಪ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಇವತ್ತು ಖಾಲಿ ಆಗಿತ್ತು, ಹಾಗಾಗಿ ಸರಿ ಆಯಿತು, ಈ ನೀರನ್ನೇ ಒಂದು ಸ್ವಲ್ಪ ಚಿಮ್ಸ್ಕೊಂಡು ದೇವ್ರ ಫೋಟೋಸ್ಗೆ ಹೂವು ಇಡೋಣ ಬಿಡು ಅಂತಂದ್ಬಿಟ್ಟು ಇವಾಗ ಆ ದೇವ್ರ ಫೋಟೋಸ್ಗೆಲ್ಲ ಹೂಗಳನ್ನು ಜೋಡಿಸಿಟ್ಕೊಳ್ತಾ ಇದ್ದೀನಿ. ಲಾಸ್ಟ್ ಟೈಮು ಊರಿಂದ ಹರ್ಷಿತಕ್ಕ ಅವರು ಹೂಗಳನ್ನ ಕಳಿಸ್ಕೊಟ್ಟಿದ್ರಲ್ವ, ಆ ಹೂವು ಎಲ್ಲ ಖಾಲಿ ಆಗೋಯ್ತು. ಆಮೇಲೆ ಎರಡು ಸಲ ತರಿಸ್ಕೊಂಡಿದ್ದೀನಿ. ಒಂದು ಸಲ ಅರ್ಧ ಕೆ ಜಿಗೆ ಎಂಬತ್ತು ರೂಪಾಯಿ ಕೊಟ್ಟು ಇಲ್ಲೇ ತೊಗೊಂಬಂದಿದ್ರು ನನ್ನ ಹಸ್ಬೆಂಡು, ಅದೆಲ್ಲ ಖಾಲಿ ಮಾಡಾಕಿದೆ. ಲಾಸ್ಟ್ ಫ್ರೈಡೇನೇ ತೊಗೊಂಬಂದು ಕೊಟ್ಟಿದ್ದು. ಇವತ್ತು ಮಂಗಳವಾರ, ಮಂಗಳವಾರಕ್ಕೆ ಇರಲಿಲ್ಲ, ಎಂಬತ್ತು ರೂಪಾಯಿ ಹೂವನ ಖಾಲಿ ಮಾಡಿದ್ದೆ. ನೆಕ್ಸ್ಟ್ ಇವಾಗ ಇವತ್ತು ಹೂವು ಖಾಲಿಯಾಗಿದೆ ತೊಗೊಂಬನ್ನಿ ಅಂತ ಕೇಳಿದ್ದಕ್ಕೆ, ಮೊನ್ನೆ ತೊಗೊಂಬಂದು ಕೊಟ್ಟನಲ್ವ ಶುಕ್ರವಾರ ಎಂಬತ್ತು ರೂಪಾಯಿ ಕೊಟ್ಟು ಅರ್ಧ ಕೆ ಜಿ ತೊಗೊಂಬಂದಿದ್ದೆ, ಅಷ್ಟು ಖಾಲಿ ಮಾಡಿಬಿಟ್ಟ ಅಂತಂದ್ಬಿಟ್ಟು ಕೇಳಿದ್ರು. ಖಾಲಿ ಆಗೋಯ್ತು ಅಂದಿದ್ದಕ್ಕೆ, ಓ ಏನಮ್ಮ ನಿನಗೆ ಆ ಪಾಟುಗಳು ಸಾಕಾಗೋದಿಲ್ಲ, ತೋಟ ಬೇಕಾಗುತ್ತೋ ಏನೋ ನಿನಗೆ ಹೂಗಳು ಅಂತಂದ್ಬಿಟ್ಟು ಹೇಳ್ತಾಯಿದ್ರು. ಇವತ್ತು ಕಾಲು ಕೆ ಜಿ ಹೂಗಳಿಗೆ ಐವತ್ತು ರೂಪಾಯಿ ಕೊಟ್ಟು ತೊಗೊಂಬಂದಿದ್ದಾರೆ. ಹರ್ಷಿತಕ್ಕ, ನೀವೇನಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ಕೇಳಿಸ್ಕೊಳ್ಳಿ, ರೋಸ್ ಹೂವು ಮತ್ತು ಸೇವಂತಿಗೆ ಹೂವು ಎರಡೂ ಮಿಕ್ಸ್ ಮಾಡಿ ಒಂದು ಕಾಲು ಕೆ ಜಿ ತೊಗೊಂಬಂದಿದ್ದಾರೆ, ಐವತ್ತು ರೂಪಾಯಿ ಅಂತೆ. ನೀವು ಅಲ್ಲಿಗೆ ಬಂದಾಗ ಹೇಳ್ತಾ ಇದ್ರಿ ಹಬ್ಬಗಳ ಟೈಮಲ್ಲಿ ನಮಗೆ ರೇಟ್ ಇರುತ್ತೆ ಮಂಜು ಹೂಗಳಿಗೆ, ಇನ್ನು ಮಾಮೂಲಿ ಉಳ್ದಂತೆ ಅಷ್ಟಾಗಿ ರೇಟುಗಳು ಇರೋದಿಲ್ಲ ಅಂತಂದ್ಬಿಟ್ಟು ನೀವು ಹೇಳಿದ್ರಿ. ಇಲ್ಲಿ ನಮ್ಗೆ ಯಾವಾಗಲೂ ಒಂದೇ ರೇಟಾಗಿ ಇವರು ಕೊಡ್ತಾ ಇರ್ತಾರೆ. ಇನ್ನು ಹಬ್ಬಗಳ ಟೈಮಲ್ಲಂತೂ ಕೇಳೋದೇ ಬೇಡ, ಇನ್ನೂ ಜಾಸ್ತಿ ರೇಟ್ಗೆ ಕೊಡ್ತಾರೆ. ಇದಕ್ಕೋಸ್ಕರನೇ ಇಲ್ಲಿ ರೇಟುಗಳು ತುಂಬ ಜಾಸ್ತಿ ಇರುತ್ತೆ. ತೊಗೊಂಬಂದು ಕೊಡ್ತೀಯೇನೋ ಅಂತಂದ್ಬಿಟ್ಟು ನನ್ನ ತಮ್ಮನ್ನ ಕೇಳಿದ್ದಕ್ಕೆ ಅವನು ಇಲ್ಲ, ನಾನು ಒಂದು ಸ್ವಲ್ಪ ಬ್ಯುಸಿ ಇದ್ದೀನಿ, ಕೆಲಸಗಳಿದೆ, ಬರೋದಕ್ಕಾಗೋದಿಲ್ಲ, ಯಾವಾಗ ನನಗೆ ಫ್ರೀ ಸಿಗುತ್ತೋ ಹೋಗಿ ಬಂದು ಕೊಟ್ಟೋಗ್ತೀನಮ್ಮ ಅಂತ ಹೇಳ್ದ. ಸರಿ ಆಯಿತು, ಅವ್ರಿಗೆ ಕೆಲಸಗಳಿರುತ್ತಲ್ವ, ನಾನು ಯಾಕಿನ್ನು ಫೋರ್ಸ್ ಮಾಡೋದು ಅಂತಂದ್ಬಿಟ್ಟು ಇವಾಗ ಇಲ್ಲೇ ಹೋಗಿ ತೊಗೊಂಬಂದು ಪೂಜೆ ಮಾಡ್ತಾಯಿದ್ದೀನಿ. ಆಮೇಲೆ ಇದಕ್ಕೂ ನೆಗೆಟಿವ್ ಆಗಿ ಕಮೆಂಟ್ ಮಾಡೋದಕ್ಕೆ ಹೋಗಬೇಡಿ. ನಾನು ಡೈಲಿ ಪೂಜೆ ಮಾಡೋದ್ರಿಂದ ಮಂತ್ಗೆ ಇಲ್ಲೇ ತೊಗೊಂಡಿದ್ದೀವಿ ಹೂಗಳನ್ನು ಅಂತಂದರೆ ಏನಿಲ್ಲ ಅಂತಂದರೂ ಒಂದು ಐನೂರು ರೂಪಾಯಿ ಆಗುತ್ತೆ. ಬರೀ ಈ ಥರ ಒಂದೊಂದೇ ಹೂವು ಇಟ್ಟು ಪೂಜೆ ಮಾಡಿದ್ರು ಸಹಿತ ಇಷ್ಟು ರೇಟ್ ಆಗಿರುತ್ತೆ. ಹಂಗಾಗಿ ನಾನು ಹೇಳ್ತಾ ಇದ್ದೀನಿ. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ದೀಪಗಳಿಗೆ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಹಾಗೆ ನಾನು ಮೊನ್ನೆ ಫ್ರೈಡೇ ದೀಪದ ಎಣ್ಣೆ ಖಾಲಿಯಾಗಿತ್ತು, ಹಾಗಾಗಿ ನಾವೇ ಕೊಬ್ಬರಿ ಎಣ್ಣೆಯನ್ನು ಮಾಡಿಸ್ಕೊಂಬಂದಿದ್ವಲ್ವ, ಆ ಎಣ್ಣೆಯನ್ನು ಹಾಕಿ ದೀಪ ಹಚ್ಚಿದ್ದೆ. ನಿಜವಾಗ್ಲೂ ಬೆಳ್ಳಿ ದೀಪಗಳಿಗೆ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ದೀಪಗಳು ಹಚ್ಚಿದ್ರೆ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ, ವೈಟಾಗಿರುತ್ತೆ. ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ಕೊಬ್ಬರಿ ಎಣ್ಣೆನೂ ಸಹ ದೇವ್ರ ಪೂಜೆಗೆ ಬಳಸ್ಬೋದಂತೆ. ಹಾಗಾಗಿ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಹೋದಾಗ ಒಂದು ಸ್ವಲ್ಪ ಜಾಸ್ತಿ ಕೊಬ್ಬರಿ ಎಣ್ಣೆಯನ್ನು ತೊಗೊಂಬಂದು ಇಟ್ಕೊಂಡು ಈ ದೀಪಗಳಿಗೆ ಕೊಬ್ಬರಿ ಎಣ್ಣೆಯನ್ನು ಹಾಕ್ಬಿಟ್ಟು ದೀಪ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಹಂಗೆ ಇನ್ನೊಂದು ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ಹೊಸ್ಲು ಮೇಲೆ ರಂಗೋಲಿಯನ್ನು ಹಾಕ್ತಾ ಇರೋದು ನಿಮಗೊಂದು ಐಡಿಯಾ ಬರುತ್ತೆ, ಡೈಲಿ ಯಾವ ಥರನಪ್ಪ ರಂಗೋಲಿಗಳು ಹಾಕೋದು ಅಂತಂದ್ಬಿಟ್ಟು ತಲೆ ಕೆಡಿಸ್ಕೊತಾ ಇರ್ತೀವಲ್ವ. ಹಾಗಾಗಿ ಈ ಒಂದು ರಂಗೋಲಿಗಳನ್ನು ನಾನು ಶೇರ್ ಮಾಡಿಕೊಂಡಾಗ ನಿಮಗೂ ಒಂದು ಐಡಿಯಾ ಬರುತ್ತೆ, ಮತ್ತು ಕೆಲಸನೂ ಬೇಗ ಆಗುತ್ತೆ ಅಲ್ವಾ. ಯಾವ ರಂಗೋಲಿಯನ್ನು ಹಾಕಬೇಕು ಅಂತ ತಟ್ಟಂತ ನೋಡ್ಕೊಂಡಿದ್ದೀವಿ ಅಂತಂದರೆ ಬೇಗ ಹಾಕ್ಬಿಟ್ಟು ನಾವು ಬೇಗ ಪೂಜೆಯನ್ನು ಮುಗಿಸ್ಕೊಳ್ಬೋದು ಅಂತಂದ್ಬಿಟ್ಟು ಹಾಗೆ ಒಂದು ಕ್ಲಿಪ್ಪಿಂಗ್ಸನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇವಾಗ ಬೆಳಗ್ಗೆ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ನಾನು ಮೊದಲಿಗೆ ಹೊಸ್ಲು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಹಾಗೆ ನನಗೆ ಕೆಲವರು ಕಮೆಂಟ್ ಮಾಡ್ತಾ ಇರ್ತೀರಾ, ನೀವು ಡೈಲಿ ಪೂಜೆ ಮಾಡಬೇಕಾದ್ರೆ ಎಷ್ಟು ಅಗರಬತ್ತಿಗಳನ್ನು ಮನೆಯಲ್ಲಿ ಹಚ್ತೀರಾ ಅಂತಂದ್ಬಿಟ್ಟು. ನಾನು ಇದಕ್ಕೂ ಮುಂಚೆ ನಾಲ್ಕು ಅಗರಬತ್ತಿಗಳನ್ನು ಹಚ್ತಾ ಇದ್ದೆ. ಒಂದೆರಡು ತುಳಸಿ ಗಿಡದ ಮುಂದೆ ಹಚ್ತಾ ಇದ್ದೆ, ಇನ್ನೊಂದೆರಡು ದೇವ್ರ ಮನೆಯಲ್ಲಿ ಹಚ್ತಾ ಇದ್ದೆ. ಇವಾಗ ಹೊಸ್ಲು ಮುಂದೆನೂ ಒಂದೆರಡು ಹಚ್ತಾ ಇದ್ದೀನಿ. ಯಾಕಂದರೆ ತುಳಸಿ ಗಿಡದ ಮುಂದೆ ಇಡ್ತಾ ಇದ್ದೀನಲ್ವ, ಅಂದರೆ ಪಕ್ಕದಲ್ಲೇ ಇರೋದಲ್ವ, ಹಾಂ ಬಾಗಿಲು ಪಕ್ಕದಲ್ಲೇ ತುಳಸಿ ಗಿಡ ಇದೆ, ಅಲ್ಲಿ ಹಚ್ತಾ ಇದ್ದೀನಲ್ವ ಸಾಕು ಬಿಡು ಅಂತ ಅಂದ್ಕೊಂಡಿದ್ದೆ. ಮೊನ್ನೆ ಒಂದು ಟೈಮು ನಾನು ಬಾಗ್ಲ ಹತ್ರನೂ ಇಟ್ಟು ನೋಡಿದೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಸ್ಮೆಲ್ಲೆಲ್ಲ ಒಳಗಡೆ ಬರ್ತಾ ಇರುತ್ತೆ. ಅದೇ ತುಳಸಿ ಗಿಡದ ಮುಂದೆ ಇಟ್ಟರೆ ಅದು ಗಾಳಿಗೆ ಆ ಕಡೆ ಹೋಗ್ತಾ ಇತ್ತು. ಹಾಗಾಗಿ ನಾನು ಬಾಗಿಲು ಮುಂದೆನೂ ಹಚ್ಚೋಣ ಒಂದೆರಡು ಅಂತಂದ್ಬಿಟ್ಟು ಇವಾಗ ಬಾಗಿಲು ಮುಂದೆ ಎರಡು ಹಚ್ತಾ ಇದ್ದೀನಿ. ಟೋಟಲಾಗಿ ನಾನು ಒಂದು ಆರು ಅಗರಬತ್ತಿಗಳನ್ನು ಹಚ್ತೀನಿ ಡೈಲಿ ಪೂಜೆ ಮಾಡಬೇಕಾದ್ರೆ. ಆಮೇಲೆ ನಾವು ಲೀಸ್ ಮನೆಯಲ್ಲಿದ್ದಾಗ, ರೆಂಟ್ ಮನೆಯಲ್ಲಿದ್ದಾಗೆಲ್ಲ ಆರೇ ಅಗರಬತ್ತಿಗಳನ್ನು ಹಚ್ತಾ ಇದ್ದೆ. ಆವಾಗ ತುಳಸಿ ಗಿಡನ ಬಾಲ್ಕನಿಯಲ್ಲಿ ಇಡ್ತಾ ಇದ್ದೆ, ಹಾಗಾಗಿ ಅಲ್ಲೊಂದೆರಡು ಅಗರಬತ್ತಿಗಳನ್ನು ಹಚ್ತಾ ಇದ್ದೆ. ಆಮೇಲೆ ಬಾಗ್ಲ ಹತ್ರ ಒಂದೆರಡು ಅಗರಬತ್ತಿಗಳನ್ನು ಹಚ್ತಾ ಇದ್ದೆ, ದೇವ್ರ ಮನೆಯಲ್ಲಿ ಒಂದೆರಡು ಅಗರಬತ್ತಿಗಳನ್ನು ಹಚ್ತಾ ಇದ್ದೆ. ಆದರೆ ಈಗ ಬಾಗಿಲ ಪಕ್ಕದಲ್ಲೇ ಜಾಗ ಇದೆ ಅಲ್ವಾ, ಈಶಾನ್ಯ ಮೂಲೆಯಲ್ಲಿ, ಅಲ್ಲೇ ತುಳಸಿ ಗಿಡನ ಇಟ್ಟಿದ್ದೀನಿ. ಇನ್ನು ಅಲ್ಲಿ ಹಚ್ಚಿ ಇಟ್ಟಿರ್ತೀನಲ್ವ ಸಾಕು ಬಿಡು ಅಂತ ಅಂದ್ಕೊಂಡಿದ್ದೆ. ಆದರೆ ಅದು ಗಾಳಿಗೆ ಹೊಗೆ ಮನೆ ಒಳಗಡೆನೇ ಬರ್ತಾ ಇರಲಿಲ್ಲ, ಆ ಕಡೆಗೆ ಹೋಗ್ತಾ ಇತ್ತು. ಮೊನ್ನೆ ಒಂದು ಟೈಮು ನಾನು ಹೊಸ್ಲು ಮುಂದೆ ಅಗರಬತ್ತಿನ ಹಚ್ಚಿದೆ. ಆವಾಗ ತುಂಬ ಚೆನ್ನಾಗಿ ಅನ್ನಿಸ್ತು, ಹೊಗೆ ಎಲ್ಲ ಒಳಗಡೆ ಬರ್ತಾಯಿತ್ತು. ಸರಿ ಆಯಿತು, ಇನ್ಮೇಲೆ ಈ ರೀತಿಯಾಗಿ ಮಾಡೋಣ ಅಂತಂದ್ಬಿಟ್ಟು ಇವಾಗ ನಾನು ಮತ್ತೆ ಆರು ಅಗರಬತ್ತಿಗಳನ್ನು ಹಚ್ತಾ ಇದ್ದೀನಿ. ಇನ್ನು ದೇವ್ರ ಮನೆಯಲ್ಲಿ ಎರಡೇ ಹಚ್ತೀನಿ, ನಾಲ್ಕಂತೂ ಹಚ್ಚೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಹೊಗೆ ಜಾಸ್ತಿ ಆಯಿತು ಅಂತಂದರೆ ದೇವ್ರ ಮನೆ ಒಂದು ಸ್ವಲ್ಪ ಬ್ಲ್ಯಾಕ್ ಆಗಿಬಿಡುತ್ತಲ್ವ, ಹೊಗೆ ಎಲ್ಲ ತುಂಬಿಕೊಂಡು. ಹಾಗಾಗಿ ಎರಡೇ ಸಾಕು ಅಂತಂದ್ಬಿಟ್ಟು ಎರಡೇ ಹಚ್ತೀನಿ. ಇವಾಗ ನನ್ನ ಹಸ್ಬೆಂಡು ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡಿದ್ದಾರೆ. ಇನ್ನು ಇವತ್ತು ಪದ್ಮಾವತಿ ಅಮ್ಮನವರ ಸ್ತೋತ್ರನ ಹೇಳ್ಕೊಂಡ್ಲಿಲ್ಲ, ಯಾಕಂದರೆ ನಂದು ಸೋಮವಾರಕ್ಕೇ ಕಂಪ್ಲೀಟ್ ಆಯಿತು, ನೂರ ಎಂಟು ದಿನ ಹೇಳ್ಕೊಂಡಿದ್ದಾಯಿತು. ಇನ್ನು ನೆಕ್ಸ್ಟು ಯಾವುದಾದ್ರೂ ಒಂದು ಚೆನ್ನಾಗಿರೋ ಫ್ರೈಡೇ ನೋಡಿಕೊಂಡು ಮತ್ತೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿ ಫ್ರೈಡೇನೂ ಚೆನ್ನಾಗಿರುತ್ತೆ, ಆದರೆ ನಮ್ಮ ಅನುಕೂಲ ನೋಡ್ಕೊಳ್ಬೇಕಲ್ವ. ಮಂತ್ಲಿ ಸೈಕಲ್ ಎಲ್ಲ ಇರುತ್ತೆ, ಅದನ್ನೆಲ್ಲ ನೋಡಿಕೊಂಡು ಆಮೇಲೆ ಯಾವುದಾದ್ರೂ ಒಂದು ಒಳ್ಳೆ ಫ್ರೈಡೇ ಅಂತ ಹೇಳ್ತಾ ಇರೋದು. ನೆಕ್ಸ್ಟ್ ಇವಾಗ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಟಿಫನ್ ಮಾಡಬೇಕಾಗಿತ್ತು. ಟಿಫನ್ ಏನು ಮಾಡಲಿ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ನ ಕೇಳಿದ್ದಕ್ಕೆ, ಬಾ ಹೊರ್ಗಡೆ ಹೋಗಿ ತಿನ್ಕೊಂಡು ಬರೋಣ ಅಂತಂದರು. ಸಡನ್ನಾಗಿ ಹೇಳಿದ್ರು. ಅವ್ರಿಗೆ ಹೊರ್ಗಡೆ ಫುಡ್ ಅಷ್ಟಾಗಿ ಇಷ್ಟ ಆಗೋದಿಲ್ಲ, ಯಾವಾಗಲಾದರೂ ಹೇಳ್ತಾ ಇರ್ತೀನಲ್ವ ನಾನು, ಏನಾದರೂ ಎಮರ್ಜೆನ್ಸಿ ಬಿತ್ತು ಅಂತಂದರೆ ಹೋಗಿ ತಿನ್ಕೊಂಬರ್ತೀವಷ್ಟೇ ಅಂತ ಹೇಳ್ತಾ ಇರ್ತೀನಿ. ಇವತ್ತು ಸುಮ್ಮನೆ ಹಂಗೆ ಹೇಳಿದ್ರು, ಬಾ ತಿನ್ಕೊಂಬರೋಣ ಅಂತಂದ್ಬಿಟ್ಟು. ಸರಿ ಆಯಿತು ಅಂತಂದ್ಬಿಟ್ಟು ಹೊರ್ಗಡೆ ಹೋಗಿ ನಾನು ಮಸಾಲೆ ದೋಸೆ ತೊಗೊಂಡೆ, ಅವರು ಸೆಟ್ ದೋಸೆ ಏನೋ ತೊಗೊಂಡು ತಿನ್ಕೊಂಡು ಹಂಗೆ ಬಂದ್ವಿ. ಇವಾಗ ನಮ್ಮ ಅಪಾರ್ಟ್ಮೆಂಟಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ತೀವಲ್ವ, ಸೈಡಲ್ಲೆಲ್ಲ ಜಾಗ ಬಿಟ್ಟಿದ್ದಾರೆ, ಅಲ್ಲಿ ಅವಾಗವಾಗ ಗಿಡಗಳನ್ನ ತೊಗೊಂಬಂದು ಹಾಕ್ತಾ ಇರ್ತಾರೆ. ಹಂಗೆ ಇವತ್ತು ಹಾಕ್ತಾಯಿದ್ರು. ಇಲ್ಲಿ ಕರ್ಬೇವಿನ ಗಿಡಗಳನ್ನು ಯಾವಾಗೋ ತೊಗೊಂಬಂದು ಹಾಕಿದ್ದಾರೆ. ಒಂದೇ ಕಡೆನೇ ಎಲ್ಲ ಒಂದು ನಾಲ್ಕೈದು ಕರ್ಬೇವಿನ ಸಸಿಗಳನ್ನು ಹಾಕ್ಬಿಟ್ಟಿದ್ದಾರೆ. ಯಾಕೆ ಈ ರೀತಿಯಾಗಿ ಹಾಕಿದ್ದಾರೆ ಅಂತಂದ್ಬಿಟ್ಟು ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ಆಮೇಲೆ ನನ್ನ ಹಸ್ಬೆಂಡ್ನ ಕೇಳಿದ್ದಕ್ಕೆ ಆಮೇಲೆ ಏನಾದರೂ ಚೇಂಜ್ ಮಾಡ್ಬೋದೇನೋ ಅಂತಂದ್ಬಿಟ್ಟು ಹೇಳ್ತಾಯಿದ್ರು. ನೆಕ್ಸ್ಟ್ ಇವಾಗ ಬಂದು ನೋಡಿದ್ರೆ ಇಲ್ಲಿ ನೋಡ್ತಾ ಇರ್ಬೋದು ಪಾರಿವಾಳ. ಇವಂತೂ ಆ ಪಾಟುಗಳಲ್ಲಿರೋ ಗಿಡಗಳನ್ನು ಬೆಳೆಯೋದಕ್ಕೇ ಬಿಡೋದಿಲ್ಲ, ಬಂದು ಬಂದು ಕುತ್ಕೊಂಡ್ಬಿಡ್ತವೆ. ಚಿಕ್ಕ ಚಿಕ್ಕ ಸಸಿಗಳಿರ್ತಾವಲ್ವ, ಅದ್ರ ಮೇಲೆ ಈ ಕಾವು ಕೊಟ್ಟಂಗೆ ಕುತ್ಕೊಂಡ್ಬಿಡ್ತವೆ. ಆ ಗಿಡಗಳು ಹಂಗೆ ಒಣಗೋಗ್ಬಿಡುತ್ತೆ. ಇವಾಗ ನೋಡ್ತಾ ಇರ್ಬೋದು ಇಲ್ಲಿ ಮೆಣಸಿನ ಗಿಡಗಳನ್ನು ಹಾಕಿದೆ, ಇವಾಗ ಕಾಯಿಗಳೆಲ್ಲ ಬರ್ತಾ ಇದೆ. ಇವತ್ತು ಬಂದು ಕುತ್ಕೊಂಡಿತ್ತಲ್ವ, ನೆಕ್ಸ್ಟ್ ಟೈಮ್ ಮಾರ್ನಿಂಗ್ ನೋಡಿದ್ರೆ ಒಂದು ಗಿಡ ಹಂಗೆ ಒಣಗೋಯ್ತು. ಬಂದು ಕುತ್ಕೊಂಡು ಕುತ್ಕೊಂಡು ಆ ಪಾಟುಗಳಲ್ಲಿ ದಾರಿ ಮಾಡ್ಕೊಳ್ಳುತ್ತೆ. ಇವಾಗ ನೋಡ್ತಾ ಇರ್ಬೋದು ಯಾವ ಪಾಟುಗಳಲ್ಲೂ ಅಷ್ಟೇ ಸೆಂಟ್ರಲ್ಲಿ ಜಾಗ ಇರುತ್ತೆ, ಹಂಗೆ ಬಂದು ಕುತ್ಕೊಂಡು ಬೆಚ್ಚಗಿರ್ತವೆ. ಆಮೇಲೆ ಗಿಡಗಳೆಲ್ಲ ಬಿದ್ದೋಗಿ ಒಣಗೋಗುತ್ತೆ. ಈ ರೀತಿಯಾಗಿ ಮಾಡ್ತವೆ ಇಲ್ಲಿ ಪಾರಿವಾಳಗಳು. ನಾವು ಲೀಸ್ ಮನೆಯಲ್ಲಿದ್ದಾಗೂ ಅಷ್ಟೇ, ಅಲ್ಲೂ ಇದೇ ಕಾಟ ಕೊಡ್ತಾ ಇದ್ವಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಈ ಮೆಣಸಿನ ಗಿಡದಲ್ಲಿ ಇಲ್ಲಿ ಕೊನೆ ಸುಳಿ ಅನ್ನೋದು ಬಿದ್ದೋಗಿದೆ, ಇದೇ ಪಾರಿವಾಳಗಳೇ ಮಾಡಿದ್ದು. ಇನ್ನೇನು ಮಾಡೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಓಡಿಸ್ತೀನಷ್ಟೇ. ಆಮೇಲೆ ಪುನಃ ಪುನಃ ಬಂದು ಕುತ್ಕೊತಾನೆ ಇರ್ತವೆ, ಎಲ್ಲಾದರೂ ಕುತ್ಕೋ ಹೋಗಿ ಅಂತಂದ್ಬಿಟ್ಟು ನಾನು ಸುಮ್ಮನಾಗ್ಬಿಡ್ತೀನಿ. ಆಮೇಲೆ ಈ ಕಡೆ ನಾವು ದೊಡ್ಡಪತ್ರೆ ಗಿಡನ ಹಾಕಿದ್ದೀವಿ, ಅಲ್ಲೂ ಅಷ್ಟೇ ಅದು ಎಲೆಗಳನ್ನ ಅದು ಏನು ಮಾಡುತ್ತೋ ಏನೋ ಗೊತ್ತಿಲ್ಲ. ನೋಡ್ತಾ ಇರ್ಬೋದು ಇಲ್ಲೆಲ್ಲ ಅದು ಕುತ್ಕಿ ಕುತ್ಕಿ ಹೋಗ್ತಾ ಇರುತ್ತೆ, ಎಲೆಗಳನ್ನೆಲ್ಲ ಈ ರೀತಿಯಾಗಿ ಮಾಡುತ್ತೆ ಈ ಒಂದು ದೊಡ್ಡಪತ್ರೆ ಒಂದು ಗಿಡದಲ್ಲಿ. ಅದು ಯಾಕೆ ಹಿಂಗೆ ಮಾಡ್ತಾವೋ ನನಗಂತೂ ಗೊತ್ತಿಲ್ಲ. ಆಮೇಲೆ ಮರ್ಗ ಗಿಡನೂ ಅಷ್ಟೇ ಹಂಗೆ ಒಣಗಿಸ್ಬಿಡ್ತು, ಬಂದು ಕುತ್ಕೊಂಡು ಕುತ್ಕೊಂಡು ಆ ಗಿಡದ ಮೇಲೆ ಹಂಗೆ ಒಣಗೋಯ್ತು ಮರ್ಗ ಗಿಡನೂ. ಆಮೇಲೆ ಇನ್ನೊಂದು ಪುದೀನ ಗಿಡನೂ ಅಷ್ಟೇ, ಅದು ಹಂಗೆ ಒಂದು ಸ್ವಲ್ಪ ಚಿಗುರು ಬರೋಕ್ಕಿಲ್ಲ, ಅದ್ರ ಮೇಲೆ ಕುತ್ಕೊಂಡು ಕುತ್ಕೊಂಡು ಹಂಗೆ ಕೆತ್ಕಿ ಕೆತ್ಕಿ ಆ ಗಿಡನೂ ಹಾಗೆ ಒಣಗೋಯ್ತು. ಈ ರೀತಿಯಾಗಿ ಚಿಕ್ಕ ಚಿಕ್ಕ ಸಸಿಗಳೇನಾದರೂ ಬಂತು ಅಂತಂದರೆ ಅದು ಬೆಳೆಯೋದಕ್ಕೆ ಮುಂಚೆನೇ ಅವುಗಳು ಬಂದು ಕೂತ್ಕೊಂಡು ಕೂತ್ಕೊಂಡು ಕಾಲಲ್ಲಿ ಕೆತ್ಕಿ ಕೆತ್ಕಿ ಆ ಗಿಡಗಳೆಲ್ಲ ಹಂಗೆ ಒಣಗೋಗ್ಬಿಡುತ್ತೆ. ಈ ರೀತಿಯಾಗಿ ಮಾಡ್ತವೆ. ನೆಕ್ಸ್ಟ್ ಇವಾಗ ಟೀ ಮಾಡ್ಕೊಂಡು ಕುಡಿದು ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ಇನ್ನೀಗ ಪಾತ್ರೆಗಳೆಲ್ಲ ವಾಶ್ ಮಾಡಿದ್ದಾದಮೇಲೆ ದೇವ್ರ ಪೂಜೆಗೆ ಅಂತಂದ್ಬಿಟ್ಟು ಒಂದು ತಾಮ್ರದ ಗ್ಲಾಸಲ್ಲಿ ಹಾಲನ್ನು ಇಟ್ಟಿರ್ತೀನಲ್ವ, ಆ ಹಾಲು ಗ್ಲಾಸು ಮತ್ತು ಹೂವು ತೆಗ್ದಿರೋ ಒಂದು ಪ್ಲೇಟು ಇದನ್ನು ಅಷ್ಟೇ ಕ್ಲೀನ್ ಮಾಡಿಟ್ಬಿಟ್ರೆ ಅಲ್ಲಿನ ಕೆಲಸ ಅಲ್ಲಿಗೆ ಮುಗಿಯುತ್ತೆ ಅಂತಂದ್ಬಿಟ್ಟು ಈ ಒಂದು ಕೆಲಸನೂ ಮಾಡ್ತಾಯಿದ್ದೀನಿ. ಇನ್ನೀಗ ಮಧ್ಯಾಹ್ನ ಊಟಕ್ಕೆ ಅಂತಂದ್ಬಿಟ್ಟು ರೈಸು ಮತ್ತು ಟೊಮೊಟೊ ಪಪ್ಪು ಸಾರು ಮಾಡಿದ್ದೆ. ಮತ್ತು ಸೈಡ್ಗೆ ನಂಚ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟು ಆಲೂಗಡ್ಡೆ ಚಿಪ್ಸ್ ಇತ್ತು, ಅದೇ ತಿನ್ಕೊಂಡ್ವಿ. ಈಗ ನನ್ನ ಹಸ್ಬೆಂಡ್ಗೆ ಇಟ್ಕೊಟ್ಟು ಇವಾಗ ನಾನು ಊಟ ಮಾಡೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.